ಸತ್ತ ಬಳಿಕ ರಕ್ತಪಿಶಾಚಿಗಳಾಗಿ ಪರಿವರ್ತನೆ ಹೊಂದುವವರ ಬಗ್ಗೆ ಕೇಳಿದ್ದೇವೆ. ಆದರೆ ಜೀವಂತವಿದ್ದಾಗಲೇ ಆಯುಷ್ಯವಿಡೀ ರಕ್ತಪಿಶಾಚಿಯಂತೆ ವರ್ತಿಸಿದವರಲ್ಲಿ ಹಂಗೇರಿಯ ಬ್ಲಡ್ ಕೌಂಟೆಸ್ ಎಂದೇ ಹೆಸರಾದ ಎಲಿಜಬೆತ್ ಬತೋರಿಯೂ ಒಬ್ಬಳು. ವಾಯುವ್ಯ ಹಂಗೇರಿಯ ಕಾರ್ಪೆಥಿಯನ್ ಬೆಟ್ಟ ಪ್ರದೇಶದ ತಪ್ಪಲಲ್ಲಿರುವ ಟ್ರಾನ್ಸಿಲ್ವೇನಿಯಾದ ಕೋಟೆ ಅರಮನೆಯಲ್ಲಿ ಎಲಿಜಬೆತ್ ಬತೋರಿಯು ಸಾವಿರದ ಐನೂರ ಅರವತ್ತರಲ್ಲಿ ಹುಟ್ಟಿದಳು. ಅವಳ ವಂಶ ಹಲವು ತಲೆಮಾರುಗಳಿಂದ ಕುಖ್ಯಾತವೆನಿಸಿತ್ತು. ಕೊಲೆಗಡುಕರು, ಅತ್ಯಾಚಾರಿಗಳು ಈ ವಂಶದಲ್ಲಿ ಜನಿಸಿದ್ದರು. ಬಾಲ್ಯದಲ್ಲಿಯೇ ಎಲಿಜಬೆತ್ಲ ತಂದೆ ತೀರಿಕೊಂಡಿದ್ದರು. ಹನ್ನೊಂದನೆಯೇ ವಯಸ್ಸಿನಲ್ಲಿದ್ದಾಗ ಎಲಿಜಬೆತ್ಲ ವಿವಾಹ ಟ್ರಾನ್ಸಿಲ್ವೇನಿಯಾದ ಪ್ರತಿಷ್ಠಿತ ಪ್ರಾಟೆಸ್ಟೆಂಟ್ ಕುಟುಂಬದ ಯುವಕ ಫೆರ್ನೆಸ್ ನಾರ್ಸ್ಡಿಯೊಂದಿಗೆ ನಿಶ್ಚಯವಾಯಿತು. ನಾರ್ಸ್ಡಿ ಕುಟುಂಬದಲ್ಲಿ ಅವಳ ದಾಂಪತ್ಯ ಜೀವನ ಆರಂಭವಾಗುವ ಮೊದಲೇ ಕೌಂಟೆಸ್ ಆಗಿ ಆಕೆ ತರಬೇತಿಯನ್ನು ಪಡೆದಿದ್ದಳು. ದೈನಂದಿನ ಗೃಹ ಕೃತ್ಯಗಳಿಂದ ಬಲು ಶೀಘ್ರದಲ್ಲೇ ಬೇಸರ ಹುಟ್ಟಿ ಎಲಿಜಬೆತ್ ಹಾದಿ ತಪ್ಪಿದ್ದಳು ಹಾಗೂ ತನ್ನ ಹದಿಮೂರನೇ ವಯಸ್ಸಿನಲ್ಲಿಯೇ ಆಕೆ ಗರ್ಭಿಣಿಯಾದಳು. ವಿವಾಹಕ್ಕೆ ಮುನ್ನವೇ ಗರ್ಭಿಣಿಯಾಗಿ ತನ್ನ ಕುಟುಂಬದ ಮಾನ ಮರ್ಯಾದೆಯನ್ನು ಮಗಳು ಹರಾಜು ಹಾಕಿದಳಲ್ಲ ಎಂದು ತಾಯಿ ಅವಳ ಬಗ್ಗೆ ಅಸಾಧ್ಯ ಸಿಟ್ಟು ಉರಿದೆದ್ದಿತು. ಆದರೂ ಆಕೆ ತಾಳ್ಮೆ ತಂದಿಕೊಂಡು ತನ್ನ ಹಳೆಯ ಕೋಟೆ ಅರಮನೆಯೊಂದರಲ್ಲಿ ಆಕೆಗೆ ವ್ಯವಸ್ಥೆ ಮಾಡಿದಳು ಹಾಗೂ ಹುಟ್ಟಿದ ಮಗುವನ್ನು ರಹಸ್ಯವಾಗಿ ದೇಶದ ಹೊರಗೆ ಸಾಗಿಸಿದಳು. ಎಲಿಜಬೆತ್ ತನ್ನ ಹದಿನೈದನೇ ಹುಟ್ಟುಹಬ್ಬ ಆಚರಿಸಿದ ಬಳಿಕ ಫೆರ್ನೆಸ್ ನಾಸ್ಡಿಯನ್ನು ವಿವಾಹವಾದಳು. ಟ್ರಾನ್ಸಿಲ್ವೇನಿಯಾ ಬೆಟ್ಟ ಪ್ರದೇಶದಲ್ಲಿರುವ ಹಲವು ಹಳೆಯ ಕೋಟೆ ಅರಮನೆಗಳಲ್ಲಿ ಯಾವುದಾದರೊಂದರಲ್ಲಿ ನೆಲೆಸುವ ಅವಕಾಶ ನವದಂಪತಿಗಿದ್ದರೂ ಎಲಿಜಬೆತ್ ದಟ್ಟ ಕಾಡಿನ ನಡುವೆ ಇದ್ದ ಹಳೆಯ ಒಂದು ಹಾಳು ಅರಮನೆಯನ್ನು ಆರಿಸಿಕೊಂಡಳು. ಈ ಅರಮನೆಯ ಆಸುಪಾಸಿನಲ್ಲಿದ್ದ ದಟ್ಟ ಕಾಡುಗಳಿಂದ ರಾತ್ರಿ ಎಲ್ಲಾ ಸತತವಾಗಿ ತೋಳಗಳು ಊಳಿಡುವ ಧ್ವನಿ ಕೇಳಿಸುತ್ತಿತ್ತು. ವಿವಾಹವಾದ ಕೆಲವೇ ದಿನಗಳಲ್ಲಿ ಫೆರ್ನೆಸ್ ಯುದ್ಧದಲ್ಲಿ ಭಾಗವಹಿಸಲು ಸೇನೆಯಲ್ಲಿ ಭರ್ತಿ ಹೊಂದಿದ. ಒಂಟಿಯಾಗಿ ಕಾಲ ಕಳೆಯಬೇಕಾಗಿ ಬಂದ ಕೌಂಟೆಸ್ ಎಲಿಜಬೆತ್ ಮತ್ತೆ ತನ್ನ ಹಿಂದಿನ ಚಾಳಿಯನ್ನು ಮುಂದುವರಿಸಿದಳು. ಇನ್ನೊಬ್ಬರನ್ನು ಹಿಂಸಿಸಿ ಸಾಯಿಸುವುದು ಆಕೆಯ ಅತಿದೊಡ್ಡ ದೌರ್ಬಲ್ಯವಾಗತೊಡಗಿತು. ಎಸ್ಟೇಟಿನಲ್ಲಿ ದುಡಿಯುತ್ತಿದ್ದ ರೈತ ಹುಡುಗಿಯರನ್ನು ಬಾರುಗೋಲಿನಿಂದ ಬಾರಿಸಿ ಹಿಂಸಿಸುವುದು ಆಕೆಯ ಪ್ರವೃತ್ತಿಯಾಗತೊಡಗಿತು. ಗಂಡ ಫೆರ್ನೇಸ್ ಯುದ್ಧದಲ್ಲಿ ಸೆರೆ ಹಿಡಿಯಲ್ಪಟ್ಟ ಶತ್ರುಗಳಿಗೂ ಇದೇ ರೀತಿ ಹಿಂಸೆಯನ್ನು ನೀಡುತ್ತಿದ್ದ ಕಾರಣ ಆತ ಪತ್ನಿಯ ಹಿಂಸಾ ಪ್ರವೃತ್ತಿಯನ್ನು ಖಂಡಿಸುತ್ತಿರಲಿಲ್ಲ. ಈ ಮಧ್ಯೆ ಸಾವಿರದ ಐನೂರ ಎಂಬತ್ತೈದರಿಂದ ಸಾವಿರದ ಐನೂರ ತೊಂಬತ್ತೈದರ ಅವಧಿಯಲ್ಲಿ ಕೌಂಟೆಸ್ ಎಲಿಜಬೆತ್ಲಿಗೆ ನಾಲ್ಕು ಮಕ್ಕಳಾದರು. ಸಾವಿರದ ಆರುನೂರ ನಾಲ್ಕರ ಚಳಿಗಾಲದಲ್ಲಿ ಫೆರ್ನೇಸ್ ತೀರಿಕೊಂಡ. ಗೃಹಿಣಿಯ ಜೀವನದ ಕಟ್ಟುಪಾಡುಗಳಿಂದ ಎಲಿಜಬೆತ್ಲಿಗೆ ಬಿಡುಗಡೆ ದೊರಕಿತು ಹಾಗೂ ದಿನ ಕಳೆದಂತೆ ತನ್ನ ಹಿಂಸಾವೃತ್ತಿಯನ್ನು ಮುಂದುವರಿಸಿದಳು. ಎಲಿಜಬೆತ್ ಬತೋರಿಯು ಸುಂದರಿಯೇನೂ ಆಗಿದ್ದಳು. ಆ ಯೌವನ ಹಾಗೂ ಸೌಂದರ್ಯವನ್ನು ಚಿರಂತನವಾಗಿ ಕಾಯ್ದುಕೊಂಡು ಬರಬೇಕೆಂಬ ಉದ್ದೇಶದಿಂದ ಆಕೆ ಹೊಸ ಹೊಸ ಪ್ರಯೋಗಗಳನ್ನು ಮಾಡತೊಡಗಿದಳು. ಒಂದು ಬಾರಿ ಮನೆ ಕೆಲಸದ ಹುಡುಗಿಯೋರ್ವಳನ್ನು ನಿರ್ದಯವಾಗಿ ಥಳಿಸುತ್ತಿದ್ದಾಗ ಅವಳ ಶರೀರದಿಂದ ಸಿಡಿದ ರಕ್ತ ಕೌಂಟೆಸ್ಲ ಮುಖಕ್ಕೆ ಚಿಮ್ಮಿತು. ತನ್ನ ಮುಖವನ್ನು ಕೈಯಿಂದ ಒರೆಸಿದಾಗ ತನ್ನ ಚರ್ಮ ಹೊಳೆಯುತ್ತಿದೆಯೇನೋ ಎಂದು ಅವಳಿಗನಿಸಿತು. ಹಾಗೂ ಮಾನವನ ರಕ್ತದಿಂದ ನಿತ್ಯವೂ ತಾನು ಸ್ನಾನ ಮಾಡಿದರೆ ತಾನು ಯೌವನವನ್ನು ಕಾಯ್ದುಕೊಳ್ಳಬಲ್ಲೆನೆಂದು ಆಕೆ ಭಾವಿಸಿಬಿಟ್ಟಳು.
ಕೌಂಟೆಸ್ ಎಲಿಜಬೆತ್ ಬತೋರಿ ವಿಯೆನ್ನಾದಲ್ಲಿದ್ದ ತನ್ನ ನಿವಾಸದಲ್ಲಿ ಒಂದು ಕೊಠಡಿಯಲ್ಲಿ ಶಂಖಾಕೃತಿಯ ಎತ್ತರದ ಪಂಜರವೊಂದನ್ನು ಇರಿಸಿದ್ದಳು. ಆ ಪಂಜರದ ಒಳಭಾಗಕ್ಕೆ ಚೂಪಾದ ಕಬ್ಬಿಣದ ಸರಪಳಿಗಳನ್ನು ಅಳವಡಿಸಿದ್ದಳು. ಆ ಪಂಜರದೊಳಗೆ ಎಸ್ಟೇಟಿನಲ್ಲಿ ದುಡಿಯುತ್ತಿದ್ದ ರೈತ ಹುಡುಗಿಯರನ್ನ ಬಂಧಿಸಿ ಅವರನ್ನು ಹಿಂಸಿಸಿ ಸಾಯಿಸತೊಡಗಿದಳು ಹಾಗೂ ಅವರ ಶರೀರದಿಂದ ಸೋರುತ್ತಿದ್ದ ರಕ್ತವನ್ನು ಕೌಂಟೆಸ್ ಕುಡಿಯತೊಡಗಿದಳು. ಈ ಪೈಶಾಚಿಕ ಹಿಂಸಾಕಾಂಡದಲ್ಲಿ ಎಲಿಜಬೆತ್ ಬಥೋರಿಗೆ ಅವಳ ಕುಟುಂಬದ ಸಮೀಪದ ಸಂಬಂಧಿ ಓರ್ವ ಮುದುಕಿ, ಓರ್ವ ದಾದಿ ಹಾಗೂ ಒಬ್ಬ ಜೀತದಾಳು ನೆರವಾಗುತ್ತಿದ್ದರು. ಅವಳ ಹಿಂಸೆಯಿಂದ ತೀರಿಕೊಂಡ ನತದೃಷ್ಟರ ಶವಗಳನ್ನು ವಿಲೇವಾರಿ ಮಾಡುವುದೇ ದೊಡ್ಡ ಸಮಸ್ಯೆಯಾಗಿತ್ತು. ಅರಮನೆಯ ಸುತ್ತ ಕಾಡುಗಳಲ್ಲಿ ಹೆಣಗಳನ್ನು ಎಲ್ಲೆಂದರಲ್ಲಿ ಎಸೆದು ಬಿಡುತ್ತಿದ್ದರು. ದಿನಗಳೆದಂತೆ ಕಾಡಿನಲ್ಲಿ ಎಸೆಯಲಾದ ಹೆಣಗಳ ಸಂಖ್ಯೆ ಹೆಚ್ಚಿತು. ಅರಮನೆಯೊಳಗೆ ಯಾವುದೋ ಭಯಾನಕ ಕ್ರಿಯಾವಿಧಿ ಜರುಗುತ್ತಿದೆ, ಅದರ ಫಲವೇ ಈ ಹೆಣಗಳು ಎಂದು ಜನ ಭಾವಿಸಿದರು. ಇನ್ನು ಕೆಲವರು ಇದು ಖಂಡಿತವಾಗಿಯೂ ವಾಂಪೈರ್ನ ನೀಚ ಕೆಲಸವೇ ಆಗಿರಬೇಕು ಎಂದುಕೊಂಡರು. ಅವರೆಲ್ಲರ ಅನುಮಾನ ಎಲಿಜಬೆತ್ ಬತೋರಿ ಹಾಗೂ ಅವರ ಸಂಗಡಿಗರ ಮೇಲೆ ಕೇಂದ್ರೀಕೃತವಾಗಿತ್ತು. ಸಾವಿರದ ಆರುನೂರ ಹತ್ತು ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ಬತೋರಿ ಕುಟುಂಬದ ಹಿರಿಯ ಸದಸ್ಯ ಕೌಂಟ್ ಜಿಯೋರ್ಜಿ ತನ್ನ ಮನೆತನದ ಗೌರವವನ್ನು ಕಾಯ್ದುಕೊಳ್ಳುವ ದೃಷ್ಟಿಯಿಂದ ಎಲಿಜಬೆತ್ ಬತೋರಿಯನ್ನು ಅವಳ ಸಂಗಡಿಗರನ್ನು ಬಂಧಿಸಿ ತೀವ್ರ ತನಿಖೆಗೆ ಗುರಿಪಡಿಸಲಾಯಿತು. ಕೌಂಟೆಸ್ ಎಲಿಜಬೆತ್ ಬತೋರಿ ಚಿತ್ರಹಿಂಸೆ ನೀಡಿ ಕೊಂದ ಹುಡುಗಿಯರ ಹೆಸರುಗಳುಳ್ಳ ಒಂದು ಯಾದಿಯನ್ನು ಇಟ್ಟುಕೊಂಡಿದ್ದಳು ಎಂದು ನ್ಯಾಯಾಲಯದಲ್ಲಿ ಪ್ರತಿವಾದಿ ವಕೀಲರು ವಾದಿಸಿದರು. ಈ ಯಾದಿಯಲ್ಲಿದ್ದ ಒಟ್ಟಾರೆ ಹೆಸರುಗಳು ಬರೋಬ್ಬರಿ ಆರುನೂರ ಐವತ್ತು ಮಂದಿಯದು. ನ್ಯಾಯಾಲಯದಲ್ಲಿ ವಿಚಾರಣೆ ಐದು ದಿನ ನಡೆಯಿತು. ಕೌಂಟೆಸ್ ತಪ್ಪೊಪ್ಪಿಕೊಂಡಳು. ಆಯುಷ್ಯದ ಕೊನೆಯ ಕ್ಷಣದವರೆಗೂ ಆಕೆಯನ್ನು ಸೆಸ್ತೆ ಅರಮನೆಯೊಳಗೆ ಗೃಹಬಂಧನದಲ್ಲಿಡಬೇಕು ಎಂದು ನ್ಯಾಯಾಧೀಶರು ತೀರ್ಪು ನೀಡಿದರು. ರಕ್ತ ಪಿಪಾಸಿನಿ ಕೌಂಟೆಸ್ಲಿಗೆ ಈ ಪೈಶಾಚಿಕ ಕೃತ್ಯದಲ್ಲಿ ನೆರವಾದ ಸಂಗಡಿಗರನ್ನು ಸಾರ್ವಜನಿಕವಾಗಿ ಚಿತ್ರಹಿಂಸೆ ನೀಡಿ ಕೊಲ್ಲಬೇಕೆಂದು ಇನ್ನೊಂದು ತೀರ್ಪು ನೀಡಿದರು. ಟ್ರಾನ್ಸಿಲ್ವೇನಿಯಾದ ಜೀವಂತ ರಕ್ತಪಿಶಾಚಿನಿ ಸೆಸ್ತೆ ಅರಮನೆಯಲ್ಲಿ ಬಿಗಿ ಭದ್ರತೆಯ ಬಂಧನದಲ್ಲಿ ದಿನದೂಡತೊಡಗಿದಳು. ಅದೇ ಸ್ಥಿತಿಯಲ್ಲಿ ಸಾವಿರದ ಆರುನೂರ ಹದಿನಾಲ್ಕರ ಆಗಸ್ಟ್ ಇಪ್ಪತ್ತೊಂದರಂದು ಆಕೆ ತೀರಿಕೊಂಡಳು. ಇತಿಹಾಸ ಯಾವತ್ತೂ ಮರೆಯದ ಅತ್ಯಂತ ಭೀಕರ ರಕ್ತಪಿಶಾಚಿಯ ಪ್ರಕರಣವಿದು.